ಕೂಡ ನಮಗೆ ಪ್ರೇರಣಾದಾಯಕಗಳು. ಹೆಚ್ಚೇಕೆ ನಾವೆಲ್ಲ ಒಂದು ಸುಭಾಷಿತವನ್ನು ಬೆಳಗ್ಗೆ ಕೇಳಿಸ್ತೇವೆ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾಸಂಧ್ಯಾ ಪ್ರವರ್ತತೇ ಉತ್ತಿಷ್ಠ ನರಶಾರ್ದೂಲಂ ಕರ್ತವ್ಯಂ ದೇವಮಾಹ್ನಿಕಂ ಅನ್ನುವುದಾಗಿ. ವೆಂಕಟೇಶ್ವರನ ಸುಪ್ರಭಾತ ಆದರೂ ಕೂಡ ಅದರಲ್ಲಿ ಕವಿ ಹೇಳ್ತಾನೆ ಕೌಸಲ್ಯ ಸುಪ್ರಜಾ ಅಂತೇಳಿ, ದಶರಥ ಸುಪ್ರಜಾ ಅಂತ ಮಾತುಗಳನ್ನು ಆಡುವುದಿಲ್ಲ, ಕೌಸಲ್ಯ ಸುಪ್ರಜಾ ಅಂತೇಳಿ. ಕೌಸಲ್ಯ ಸುಪ್ರಜನಾಗಿರುವಂತಹ ಮಗನಾಗಿರುವಂತಹ ರಾಮಚಂದ್ರನೇ, ಏಳು, ಬೆಳಗಾಯಿತು, ಸೂರ್ಯ ಉದಯಿಸಿ ಬರ್ತಾ ಇದ್ದಾನೆ, ನಿನ್ನ ನಿತ್ಯದ ಕಾಯಕದಲ್ಲಿ ನೀನು ತೊಡಗಿಸಿಕೊಳ್ಳು ಎನ್ನುವುದಾಗಿ ಆ ಸುಪ್ರಭಾತ ಹೇಳುತ್ತದೆ. ಅಂದ್ರೆ ತಾಯಿಗಿಂತ ಮಿಗಿಲಾದದ್ದು ಬೇರೆ ಯಾವುದೂ ಇಲ್ಲ ಅನ್ನುವ ಮಾತುಗಳು. ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನು, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನು, ತೆಂಗಿನ ನೀರು ತೆಕ್ಕೊಂಡು, ತೆಂಗಿನ ಸಿಹಿ ನೀರು ತಕ್ಕೊಂಡು ನಿನ್ನ ಬಂಗಾರ ಮಾರಿ ತೊಳೆದೇನು ಅಂತ ತಾಯಿ ಆಡ್ತಾಳೆ ಜನಪದದಲ್ಲಿ. ಎಷ್ಟು ಸುಂದರವಾದ ಮಾತುಗಳದು. ಮಗು ಆಡ್ಕೊಂಡು ಬಾ, ನಿನ್ನ ಮುಂಗಾಲನ್ನು ನಾನು ತೊಳಿತೇನೆ. ಯಾವುದರಿಂದ ತೊಳಿತೇನೆ ಕೇಳಿದ್ರೆ ತೆಂಗಿನ ಸಿಹಿ ನೀರಿನಿಂದ, ತೆಂಗಿನ ನೀರಿನಿಂದ ತೊಳಿತೇನೆ. ನಿನ್ನ ಮೋರೆಯನ್ನ ನೋಡುವಾಗ ನನಗೆ ಅದರಲ್ಲಿ ಬಂಗಾರದ ಮೋರೆ ಕಾಣಿಸ್ತದೆ ಅನ್ನೋ ಒಂದು ಅರ್ಥ ಆದ್ರೆ, ಮತ್ತೊಂದು ಅರ್ಥದಲ್ಲಿ ಬಂಗಾರ ಮಾರಿಯಾದರೂ ಕೂಡ, ಬಂಗಾರ ಮಾರಿ ತೊಳೆದೇನು, ಬಂಗಾರವನ್ನ ಮಾರಿಯಾದರೂ ಅದನ್ನು ತೊಳಿತೇನೆ ಮಗು ಎನ್ನುವುದಾಗಿ ತಾಯಿ ಆಡ್ತಾಳೆ ಜನಪದದ ಮಾತುಗಳನ್ನು. ಅಂದ್ರೆ ನೀನಿಡುವ ಪಾದಗಳುಂಟಲ್ಲ, ಆ ಪಾದಗಳನ್ನ ನಾನು ಅನವರತ ತೊಳೆದು ಆ ಪಾದಗಳು ಗಟ್ಟಿಯಾಗಿ ದಿಟ್ಟವಾಗಿ ಪ್ರಪಂಚವನ್ನು ಎದುರಿಸುವ ಮಟ್ಟಿಗೆ ನಾನು ಬೆಳೆಸುತ್ತೇನೆ ನಿನ್ನನ್ನು ಎನ್ನುವುದಾಗಿ ಆ ತಾಯಿ ಯೋಚಿಸಿ ತೊಳೆಯುವಂತ ಪಾದಗಳದು. ಅಂತಹ ಪವಿತ್ರವಾದ ಆ ಪಾದಗಳನ್ನ ತೊಳೆದಂತಹ ಆ ತಾಯಿಯ ಪಾದಗಳನ್ನು ತೊಳೆಯಲಿಕ್ಕೆ ನೀವೆಲ್ಲ ಕಾತರರಾಗಿದ್ದೀರಿ ಇವತ್ತು. ಇದು ಒಂದು ಪೂರ್ವ ಅದೃಷ್ಟ ಅಂತ ನಾನು ಭಾವಿಸ್ತೇನೆ, ಪೂರ್ವಜನ್ಮದ ಸುಕೃತ ಅಂತ ನಾನು ಭಾವಿಸ್ತೇನೆ. ಯಾಕೆ ಕೇಳಿದ್ರೆ, ಇಂತಹ ಕಾರ್ಯಕ್ರಮಗಳು ಇರುವ ನಿಮಿತ್ತವಾಗಿ ಮಾತ್ರ ನಿಮಗೆ ಇಂತಹ ಅವಕಾಶಗಳು ಒದಗಿ ಬರುವಂತಹದ್ದು. ನಿಮ್ಮ ಆಡಿ ಬಂದ ಕಾಲುಗಳನ್ನ ಸ್ವಚ್ಛವಾಗಿರಿಸಿದಂತಹ ತಾಯಿಯ ನೆನಪುಗಳನ್ನ ಮಾಡುತ್ತಾ ನೀವು ಆ ತಾಯಿಯ ಪಾದಗಳನ್ನು ತೊಳಿತೀರಿ. ನಿಮಗೋಸ್ಕರವಾಗಿ ಕಣ್ಣೀರಂತ ಹಾಕಿದಂತಹ ತಾಯಿಗಳಿದ್ದಾರೆ ಇದರಲ್ಲಿ. ನಿಮಗೋಸ್ಕರವಾಗಿ ಎಷ್ಟೋ ಕಷ್ಟಗಳನ್ನ ಪಟ್ಟಂತಹ ತಾಯಿಯಂದಿರಿದ್ದೀರಿ ಇಲ್ಲಿ. ನಾನು ಕಾಣದಂತ.